ನಮ್ಮದು kolar ಜಿಲ್ಲೆ ಒಂದು ಬರಪೀಡಿತ ಜಿಲ್ಲೆ ಅನ್ನೋದು ಈ ರಾಜ್ಯದಲ್ಲೇ ಹೆಸರಾಗಿದೆ, ಅದು ಎಲ್ಲ ತಿಳಿದಿರ್ತಕ್ಕಂಥ ವಿಚಾರ. ಈಗ ನಮ್ಮ ರಾಜ್ಯ ಸರ್ಕಾರದಿಂದ ಎದ್ದಲಗುಟ್ಟ ಎನ್ನೋ ಜಾಗದಲ್ಲಿ ಒಂದು ಡ್ಯಾಮನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಮೊದಲು ಎಲ್ಲಿ ಅವರು ಪ್ರಸ್ತಾವನೆ ಸಲ್ಲಿಸಿ ಅವರು ಜಾಗ ಆಯ್ಕೆ ಮಾಡಿದ್ರೋ ಆ ಜಾಗವನ್ನು ಬಿಟ್ಟು ಜಾಗ ಬದಲಾವಣೆ ಮಾಡಿ ಈಗ ನಮ್ಮ ಬಳಮಂದೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರೋ ದೊಡ್ಡಪನಾಂಡಹಳ್ಳಿ ನಲ್ಲಗುಟ್ಟ ಎಂಬ ಜಾಗದಲ್ಲಿ ಆ ಡ್ಯಾಂ ನಿರ್ಮಾಣ ಮಾಡಬೇಕು ಅಂತ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿರ್ತಾರೆ. ಈಗೇನು ನಲ್ಲಗುಟ್ಟ ಅನ್ನೋ ಜಾಗ ಅವರು ಪ್ರಸ್ತಾವನೆ ಮಾಡಿ ಅದನ್ನು ಸಲ್ಲಿಸಿದ್ದಾರೆ. ಆ ಜಾಗದಲ್ಲಿ ಸುಮಾರು ನೂರಾರು ರೈತರು ಒಂದು ಭತ್ತ ಬೆಳೀತಕ್ಕಂಥ ಜಾಗ ಅದು. vrushabhavathi ನದಿಯಿಂದ ಬಂದು ಆ ಕೆರೆಯಿಂದ, ಕಾಮಸಮುದ್ರ ಕೆರೆಯಿಂದ vrushabhavathi ನದಿ ಮೂಲಕ ಬಂದು ಆ ನೀರಿಗೆ ಆಧಾರವಾಗಿ ಸುಮಾರು ಏನು ನಾವು dp Halli, Kolumuru, Bodupatti, Dasaramalli, Yaragola ಎಲ್ಲ ಗ್ರಾಮದ ರೈತರು ಕೂಡ ಅಲ್ಲಿ ಈ ಗದ್ದೆಗಳನ್ನು ನಾಟ್ಕೊಂಡು ಭತ್ತ ಬೆಳೆಯುವಂಥ ಜಾಗ ಅದು ಒಂದೇ ನಮಗಿರೋದು. ಇಲ್ಲಿ ಯಾರೂ ಕೂಡ ಅಂಥ ಎಕರೆಗಟ್ಟಲೆ ಜಮೀನನ್ನು ಇಟ್ಕೊಂಡಿರ್ತಕ್ಕಂಥ ರೈತರಿಲ್ಲ. 10 ಗುಂಟೆ, 5 ಗುಂಟೆ, 20 ಗುಂಟೆ ಈ ರೀತಿ ಜಮೀನನ್ನು ಇಟ್ಕೊಂಡು ಭತ್ತ ಬೆಳ್ಕೊಂಡು ಈಗ ಯಾವ ರೀತಿ ಆಂಧ್ರ ನಮ್ಮ ಕರ್ನಾಟಕಕ್ಕೆ ಭತ್ತದ ಕಣಜ ಅಂತಾರೆ, ಆ ರೀತಿ ನಮ್ಮ ಒಂದು ಈ ಪಂಚಾಯಿತಿಯಲ್ಲಿ ಭತ್ತದ ಕಣಜ ಅಂತಿರೋದು ಈ ಡ್ಯಾಂ ನಿರ್ಮಾಣ ಮಾಡಬೇಕು ನಲ್ಲಗುಟ್ಟ ಅನ್ನೋ ಜಾಗ ಅದು ಒಂದೇ ಇರೋದು. ಅದರಿಂದ ದಯವಿಟ್ಟು ಏನು ಈ ಮೊದಲು ಪ್ರಸ್ತಾವನೆ ಸಲ್ಲಿಸಿದ್ರು ಎದ್ದಲಗುಟ್ಟ ಅನ್ನೋ ಜಾಗದಲ್ಲೇ ಡ್ಯಾಮನ್ನು ಕಟ್ಟಿದ್ರೆ ಯಾವುದೇ ರೈತರಿಗೂ ಯಾವುದೇ ರೀತಿ ನಷ್ಟ ಆಗೋದಿಲ್ಲ. ಆದ್ದರಿಂದ ಮೊದಲು ಪ್ರಸ್ತಾವನೆ ಎಲ್ಲಿ ಸಲ್ಲಿಸಿದ್ರು ತೊಪ್ಪನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರೋ ಎದ್ದಲಗುಟ್ಟ ಅನ್ನೋ ಜಾಗದಲ್ಲಿ, ಆ ಎದ್ದಲಗುಟ್ಟ ಅನ್ನೋ ಜಾಗದಲ್ಲಿ ಡ್ಯಾಮನ್ನು ನಿರ್ಮಾಣ ಮಾಡಬೇಕು. ಅದರಿಂದ ತುಂಬ ಅನುಕೂಲ ಆಗುತ್ತೆ ನಮಗೆ. ಏನು ಈ ಡ್ಯಾಂ ನಿರ್ಮಾಣ ಮಾಡಬಾರ್ದು ಅನ್ನೋ ಯಾವುದೇ ರೀತಿಯ ಒಂದು ದುರುದ್ದೇಶ ಇಲ್ಲ, ಅದಕ್ಕೆ ವಿರುದ್ಧವಾಗಿ ನಾವಿಲ್ಲ. ಡ್ಯಾಂ ನಿರ್ಮಾಣ ಮಾಡೋದ್ರಿಂದ ನಮ್ಮೆಲ್ರಿಗೂ ಕೂಡ ಅಂತರ್ಜಲ ಒಂದು ಅಭಿವೃದ್ಧಿ ಆಗ್ತದೆ, ಇದರಿಂದ ಅನೇಕ ರೈತರಿಗೆ ಅನುಕೂಲ ಆಗ್ತದೆ ಅನ್ನೋದು ಕೂಡ ನಮಗೆ ಗೊತ್ತಿದೆ. ಆದರೂ ಕೂಡ ಇಲ್ಲಿ ಒಬ್ಬರಿಬ್ಬರಿಗೆಲ್ಲ ನೂರಾರು ರೈತರಿಗೆ ಇದನ್ನೇ ನಂಬಿಕೊಂಡಿದ್ದಾರೆ. ಸುಮಾರು ಜನ ನಮ್ಮ ಹಳ್ಳಿಗಳಲ್ಲಿ ವಯಸ್ಸಾದಂಥವ್ರು ಇದ್ದಾರೆ. ಈ ವಯಸ್ಸಾದಂಥವ್ರನ್ನ ಬಿಟ್ಟು ಎಲ್ಲಾದರೂ ಕೆಲಸಕ್ಕೆ ಹೊರಗಡೆ ಹೋಗಬೇಕು ಅನ್ನೋದಾದರೆ ಕೂಡ ತುಂಬ ತೊಂದರೆಗಳಾಗ್ತದೆ. ಅದರಿಂದ ದಯವಿಟ್ಟು ನಾವು ಈ ಊರನ್ನು ಖಾಲಿ ಮಾಡಿ ವಲಸೆ ಹೋಗುವಂಥದ್ದನ್ನು ತಪ್ಪಿಸೋ ನಿಟ್ಟಿನಲ್ಲಿ ಗಣ ಸರ್ಕಾರ ಈ ವಿಡಿಯೋವನ್ನು ಗಂಭೀರವಾಗಿ ನೋಡಬೇಕು, ಪರಿಶೀಲಿಸಬೇಕು. ಮತ್ತೊಮ್ಮೆ ಅವ್ರು ಏನು ಡ್ಯಾಂ ನಿರ್ಮಾಣ ಮಾಡಬೇಕು ಅಂತ ಸ್ಥಳ ಆಯ್ಕೆ ಮಾಡಿದ್ದಾರೆ, ಅದನ್ನು ಪರಿಶೀಲನೆ ಮಾಡಿ ಸೂಕ್ತವಾಗಿ ತನಿಖೆ ನಡೆಸಿ ಈ ಯಾವ ರೀತಿ ಏನೇನು ನಷ್ಟ ಇದೆ ಇದರ ಆಗು ಹೋಗುಗಳು ಸರ್ಕಾರ ಮನಗಂಡು ಡ್ಯಾಮನ್ನು ನಿರ್ಮಾಣ ಮಾಡಬೇಕು. ಮುಖ್ಯವಾಗಿ ಈ ದೊಡ್ಡಪನಾಂಡಹಳ್ಳಿ ಗ್ರಾಮದ ನಲ್ಲಗುಟ್ಟ ಅನ್ನೋ ಜಾಗದಲ್ಲಿ ಡ್ಯಾಂ ನಿರ್ಮಾಣ ಮಾಡಬಾರ್ದು. ದಯವಿಟ್ಟು ನಾನು ಎಲ್ಲ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಉಪಮುಖ್ಯಮಂತ್ರಿಗಳಲ್ಲಿ, ಇನ್ನು ನೀರಾವರಿ ಸಚಿವರಲ್ಲಿ ಹಾಗೂ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಅಧಿಕಾರಿಗಳಲ್ಲೂ ಕೈ ಮುಗಿದು ನಾನು ಈ ಎಲ್ಲ ರೈತರ ಪರವಾಗಿ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಈ ಸ್ಥಳದಲ್ಲಿ ಡ್ಯಾಂ ನಿರ್ಮಾಣ ಮಾಡ್ತಕ್ಕಂಥ ಪ್ರಸ್ತಾವನೆಯನ್ನು ಇಲ್ಲಿಗೆ ಕೈ ಬಿಡಬೇಕು. ಒಂದು ನೂರಾರು ಜನ ರೈತರ ಒಂದು ಬದುಕನ್ನು ಕಟ್ಟಿಕೊಡೋ ನಿಟ್ಟಿನಲ್ಲಿ ಸರ್ಕಾರ ಗಮನ ಹರಿಸಬೇಕು. ಡ್ಯಾಂ ನಿರ್ಮಾಣ ಆದರೆ ಎದ್ದಲಗುಟ್ಟ ಅನ್ನೋ ಜಾಗದಲ್ಲಿ ಆಗಬೇಕು. ಇದು ತಪ್ಪು ಮಾಹಿತಿ ಆಗಿದೆ. ಅಲ್ಲಿ ಏನು ಎದ್ದಲಗುಟ್ಟ ಅನ್ನೋ ಜಾಗದಲ್ಲಿ ಅನೇಕ ಜನ ಪ್ರಭಾವಿಗಳು, ಅವರ ಹೆಸರನ್ನು ಹೇಳೋದು ಬೇಡ, ಪ್ರಭಾವಿಗಳು ಜಮೀನು ಹೋಗ್ತಾ ಇದೆ ಅನ್ನೋ ಒಂದು ದುರುದ್ದೇಶನ ಇಟ್ಕೊಂಡು ಇಲ್ಲಿ ಅಮಾಯಕ ರೈತರ ಜೊತೆ, ರೈತರ ಬದುಕಿನ ಜೊತೆ ಆಟ ಆಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಕೆಲವು ಪ್ರಭಾವಿಗಳು. ಇದನ್ನು ಸರ್ಕಾರ ಗಂಭೀರವಾಗಿ ತಗೊಂಡು ದಯವಿಟ್ಟು ಈ ನಲ್ಲಗುಟ್ಟ ದೊಡ್ಡಪನಾಂಡಹಳ್ಳಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನಲ್ಲಗುಟ್ಟ ಅನ್ನೋ ಜಾಗದಲ್ಲಿ ಡ್ಯಾಂ ನಿರ್ಮಾಣ ಮಾಡೋ ಪ್ರಸ್ತಾವನೆಯನ್ನು ಇಲ್ಲಿಗೆ ಕೈ ಬಿಡಬೇಕು. ಈ ನೂರಾರು ಬಡ ರೈತರ ಒಂದು ಜೀವನೋಪಾಯಕ್ಕೆ ಆಧಾರವಾಗಬೇಕು, ಅವರಿಗೊಂದು ದಾರಿದೀಪವಾಗಬೇಕು ನಮ್ಮ ಘನ ಸರ್ಕಾರ. ಯರಗೋಳ್ ಡ್ಯಾಂ ನಿರ್ಮಾಣದಿಂದ ಅನೇಕ ಜನ ರೈತರು ಈಗಾಗಲೇ ಜಮೀನನ್ನು ಕಳ್ಕೊಂಡಿದ್ದಾರೆ. ಆ ಡ್ಯಾಮಲ್ಲಿ ಜಮೀನನ್ನು ಕಳ್ಕೊಂಡಿರೋ ರೈತರು ಕೂಡ ಈಗ ಏನು ನಲ್ಲಗುಟ್ಟ ಅನ್ನೋ ಜಾಗದಲ್ಲಿ ಡ್ಯಾಂ ನಿರ್ಮಾಣ ಮಾಡಬೇಕು ಅಂತ ಇದ್ದಾರೆ. ಆ ಜಾಗದಲ್ಲಿ ಕೂಡ ಅವ್ರ ಜಮೀನುಗಳಿದೆ. ಅವರು ಎರಡೆರಡು ಬಾರಿ ಜಮೀನನ್ನು ಕಳ್ಕೊಳ್ಳುವಂಥ ಕೆಲಸ ಆಗಬಾರ್ದು. ದಯವಿಟ್ಟು ಈ ಸಣ್ಣ ರೈತರು, ಇಲ್ಲಿ ಯಾರು ದೊಡ್ಡ ರೈತರಿಲ್ಲ, ಜಮೀನ್ದಾರರಿಲ್ಲ, ಈ ಒಂದು ನಮ್ಮ ಅಳಲನ್ನು ಈ ವಿಡಿಯೋ ಮುಖಾಂತರ ಈ ನಾವು ಜನರಿಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀವಿ. ಇದನ್ನು ಗಂಭೀರವಾಗಿ ತಗೊಂಡು ದೊಡ್ಡಪನಾಂಡಹಳ್ಳಿ ಗ್ರಾಮದ ನಲ್ಲಗುಟ್ಟ ಅನ್ನೋ ಜಾಗದಲ್ಲಿ ಈ ಡ್ಯಾಂ ನಿರ್ಮಾಣ ಮಾಡುವಂಥ ಪ್ರಸ್ತಾವನೆಯನ್ನು ಇಲ್ಲಿಗೆ ಕೈ ಬಿಟ್ಟು ಎದ್ದಲಗುಟ್ಟ ಅನ್ನೋ ಜಾಗದಲ್ಲಿ ಡ್ಯಾಮನ್ನು ನಿರ್ಮಾಣ ಮಾಡಿರಿ. ನಮ್ಮ ಸಹಕಾರ ಕೂಡ ಇರ್ತದೆ, ನಮಗೂ ಎಲ್ರಿಗೂ ಕೂಡ ಅದು ಅನುಕೂಲ ಆಗ್ತದೆ. ಯಾವ ರೈತರಿಗೂ ತೊಂದರೆ ಆಗಲ್ಲ ಎದ್ದಲಗುಟ್ಟದಲ್ಲಿ ಡ್ಯಾಂ ನಿರ್ಮಾಣ ಮಾಡಿದ್ರೆ. ಸರ್ಕಾರದವರು ಗಂಭೀರವಾಗಿ ಪರಿಗಣಿಸಿ ನಮ್ಮ ರೈತರ ಬದುಕಿಗೆ ಒಂದು ದಾರಿ ದೀಪ ಆಗಬೇಕು ಅಂತ ನಾನು ಮತ್ತೊಮ್ಮೆ ಮತ್ತೊಮ್ಮೆ ನಾನು ಕೈ ಮುಗಿದು ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.